Garuda Express, an international courier service.
Challenging star Darshan ಅಭಿಮಾನಿಗಳಷ್ಟೇ ಅಲ್ಲ, ಭರ್ಜರಿ collection ವಿಚಾರದಲ್ಲೂ ಬಾಸ್ ಎಂದು ಮತ್ತೊಮ್ಮೆ ಸಾಬೀತಾಗಿದೆ ನಮ್ಮ ಚಕ್ರವರ್ತಿಯ collection. ಹೌದು, ಬಾಕ್ಸ್ ಆಫೀಸ್ ಸುಲ್ತಾನ್ ಎಂಬ ಬಿರುದನ್ನ ಕೂಡ ಇದು darshan ಚಕ್ರವರ್ತಿಯ collection ದಾಖಲೆಯ ಮೂಲಕ ಯಥಾಪ್ರಕಾರವಾಗಿ ಕಾಯ್ದಿಟ್ಟುಕೊಂಡಿದೆ. ಬಿಡುಗಡೆಗೆ ಪೂರ್ವದಲ್ಲಿಯೇ ಭಾರಿ ನಿರೀಕ್ಷೆಯನ್ನ ಹುಟ್ಟಿಸಿ ಸಾಕಷ್ಟು ಹೈಪ್ ಅನ್ನ, ಕ್ರೇಜ್ ಅನ್ನ ಕ್ರಿಯೇಟ್ ಮಾಡಿ 450ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದ್ದ ಚಕ್ರವರ್ತಿಯ ಹವಾ ಕ್ಷಣ ಕ್ಷಣಕ್ಕೂ ಮುಂದುವರಿತಾ ಇದೆ. ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಗುಜರಾತ್ ಸೇರಿದಂತೆ ದೇಶದಾದ್ಯಂತ ಬಿಡುಗಡೆಯಾಗಿ ಮಧ್ಯರಾತ್ರಿಯಿಂದಲೇ ಶೋ ಆರಂಭಿಸಿದ ಚಕ್ರವರ್ತಿಯ ದಾಖಲೆಗಳು ಯಾವುದೇ ಭಂಗವಿಲ್ಲದೆ ಮುಂದುವರಿತಾ ಇವೆ. ಆರಂಭದ ದಿನ ಒಂದರಲ್ಲಿಯೇ 9 ಕೋಟಿಗಳಷ್ಟು collection ಮಾಡಿದ್ದ ಈ ಚಿತ್ರ ಇವತ್ತಿಗೂ ಹೌಸ್ಫುಲ್ ಪ್ರದರ್ಶನ ಕಾಣ್ತಾನೆ ಇದೆ. ಇದೇ ತಿಂಗಳು 14ರಂದು ಬಿಡುಗಡೆಯಾಗಿದ್ದ ಚಕ್ರವರ್ತಿ ಈ ಹೊತ್ತಿನವರೆಗೆ collection ಏರಿಸಿಕೊಂಡೇ ಸಾಗ್ತಾ ಇದೆ. ಇನ್ನು ಈ ಚಿತ್ರ ಚಿತ್ರೀಕರಣ ನಡೆಯುತ್ತಿದ್ದ ಹೊತ್ತಿನಲ್ಲೇ ಉದಯ ಟಿವಿಯವರು 4.25 ಕೋಟಿ ಪಡೆದು ಚಾನೆಲ್ ರೈಟ್ಸ್ ಪಡೆದಿತ್ತು. ಈ ಮೂಲಕ ಚಿಂತನ್ ಅವರ ಚೊಚ್ಚಲು ನಿರ್ದೇಶನ ಯಶಸ್ಸು ಕಂಡಿದೆ ಅಂತ ಹೇಳಬೇಕು. ಇಡೀ ತಂಡದ ಶ್ರಮವೂ ಸಾರ್ಥಕವಾಗಿದೆ. ಇವೆಲ್ಲಕ್ಕಿಂತ ಮಿಗಿಲಾಗಿ challenging star darshan ಅವರು collection ಕಿಂಗ್ ಎಂದು ಮತ್ತೊಮ್ಮೆ ಸಾಬೀತಾಗಿದ್ದೇ ಅಲ್ಲದೆ ಜಗಜ್ಜಾಹೀರವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.